ನಾನು ಸ್ಕ್ರಿಪ್ಟ್ ಕೇಳ್ದಲ್ಲೇ ನಾನು ನಮ್ಮ ಡೈರೆಕ್ಟ್ರು ಎಲ್ಲ ಕೂತ್ಕೊಂಡು ಡೈರೆ ಇದು ಡಿಸ್ಕಷನ್ ಮಾಡ್ಬೇಕಾದ್ರೆ ಪ್ರತಿ ಸೀನ್ ಕೂಡ ಪ್ರತಿ ಶಾಟ್ ಕೂಡ ನಾವು ಹಿಂಗೆ ತೆಗಿಬೇಕು, ಇದೇ ಥರನೇ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡೇ ನಾವು ವ- ಆ ಸೀನ್ಗಳನ್ನು ಡಿಸೈನ್ ಮಾಡ್ತಾ ಇದ್ವಿ. ಅಂತಂದರೆ ಇದು ಹೀಗೆ ಇರುತ್ತೆ, ಹೀಗೆ ಬರಬೇಕು, ಒಂದು ಸೆವೆಂಟೀಸ್ ಬ್ಯಾಕ್ ಡ್ರಾಪು, ಒಂದು ಏಯ್ಟೀಸ್ ಬ್ಯಾಕ್ ಡ್ರಾಪ್ ತೆಗಿತೀವಿ ಅಂತಂದರೆ ಇದೇ ಟಿಂಟ್ ಇರಬೇಕು, ಇದೇ ಥರನೇ ಶಾರ್ಟ್ಸ್ ತೆಗಿಬೇಕು, ಸೆಟ್ಗಳು ಹಿಂಗೆ ಇರಬೇಕು ಅನ್ನೋದನ್ನು ನಾವು ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಮಾಡಿದ್ದು. ಸೊ ಎಲ್ಲ ಜನ ಸಖತ್ ಎಕ್ಸೈಟ್ ಆಗಿದ್ದಾರೆ. ಆಮೇಲೆ ಅಂದರೆ ಎಲ್ಲರೂ ಅಪ್ರಿಸಿಯೇಷನ್ ಕೊಡ್ತಿದ್ದಾರೆ, ಅಂದರೆ ಸರ್ ಎಕ್ಸ್ಟ್ರಾಡನರಿ ಮಾಡಿದ್ದೀರಾ ಸರ್, ಎಕ್ಸ್ಟ್ರಾಡನರಿ ಮಾಡಿದ್ದೀರಾ ಸರ್ ಅಂತ. ಸೊ ಈ ಇದನ್ನ ಕೇಳೋದಕ್ಕೇನೆ ಈ ಒಂದೂವರೆ ವರ್ಷ ನಾವು ಏನು ಕಷ್ಟ ಬಿದ್ದು ವರ್ಕ್ ಮಾಡಿದ್ವಲ್ಲ, ಸೊ ಇವತ್ತಿಗೆ ಅಲ್ಲಿ ಎಲ್ಲರೂ ಬಂದು ಹೇಳ್ಬೇಕಾದ್ರೆ ನಿಜ ಅದರಷ್ಟು ಖುಷಿ ಇನ್ಯಾವುದೂ ಇಲ್ಲ. ಸೊ ನಾನು ಯಾವತ್ತೂ ಅಷ್ಟೇ, ನಾನು ನಮ್ಮ ಹೀರೋನ ಬೇರೆ ರೀತಿಯಲ್ಲೇ ತೋರಿಸ್ಬೇಕು ಅನ್ನೋದು ನನ್ನ ಒಂದು ಆ, ಆಲೋಚನೆ. ಸೊ ಆದಷ್ಟು ಕೂಡ ಅಷ್ಟೇ, ಮುಂದಿನ ಸಿನಿಮಾ ಮುಂದೆ ಅವ್ರ ಸಿನಿಮಾಗಳನ್ನ ಯಾವುದೇ ಮಾಡಿದ್ರು ಕೂಡ ಇದೇ ಥರನೇ ಹಬ್ಬ ಹಬ್ಬ ಹಬ್ಬನೇ ಇರುತ್ತೆ.
ಸೊ ದರ್ಶನ್ ಅವರ ಇಂಟ್ರಡಕ್ಷನ್ಸ್ ಎರಡೂ ಶೇಡ್ಸಲ್ಲಿ, ಸೊ ಆ ಕ್ಯಾರೆಕ್ಟರ್ನ ಇಂಟ್ರಡ್ಯೂಸ್ ಮಾಡೋ ಸ್ಟೈಲಲ್ಲಿ ಆಸ್ ಅ ಕ್ಯಾಮ್ರಾಮ್ಯಾನ್ ಆಗಿ, ಅಂದರೆ ಆ ಏಜ್ಗೆ ಹೋಗಿಬಿಟ್ಟಿದ್ರೆ ಹೆಂಗೆ ದರ್ಶನ ತೋರಿಸೋ ರೀತಿಯಲ್ಲಿ ವಿಸಿಲ್ಸ್ ಅಂತೂ ಎಕ್ಸ್ಟ್ರಾರ್ಡಿನರಿ. ಅಂದರೆ ಫ್ಯಾನ್ಸ್ಗೆ ಒಂದು ಫೀಸ್ಟ್ ಅದು. ದರ್ಶನ್ ಅವ್ರನ್ನ ಆ ಆ ಥರ ಎಂಟ್ರಿ ಆಗ್ತಾರಂದ್ರೇ ಅವ್ರಿಗೆ ಫುಲ್ ಹಬ್ಬ ಥರ ಇತ್ತು.
ಇವಾಗ ಹಿಂದೆ ಅಷ್ಟು ಸಿನಿಮಾಗಳಲ್ಲಿ ಅವರು ಎಂಟ್ರಿ ಬರೋದ ಇವಾಗ ನೀವು ರಾಬರ್ಟಲ್ಲಿ ನೋಡ್ಬೋದು, ಅವ್ರನ್ನ ನಾವು ಆಂಜನೇಯ ಇದರಲ್ಲಿ ನಾನು ತೋರಿಸಿದ್ವಿ, ಚೌಕದಲ್ಲಿ ನೋಡ್ಬೋದು ಅವ್ರನ್ನ ಇಂಟ್ರಡಕ್ಷನ್ ನಾನು ರಾಬರ್ಟಲ್ಲಿ ಅವ್ರನ್ನ ಇಂಟ್ರಡಕ್ಷನ್ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಇದರಲ್ಲಿ ಸೆವೆಂಟೀಸ್ ನೈಂಟೀಸ್ ಅಂದಾಗ ಸ್ವಲ್ಪ ಆ ಸೋಬರ್ ಹಂಗೆ ಇರಬೇಕು, ಒಂದು ಕಿಕ್ ಇರಬೇಕು, ಆ ಏನಂದ್ರೆ ಆ ಸೀನಲ್ಲಿ ಕಿಕ್ ಇರಬೇಕು. ಶಾರ್ಟಲ್ಲಿ ನಾವು ನಾಲ್ಕೇ ಶಾರ್ಟನ್ನು ತೋರಿಸಿದ್ರು ಕೂಡ ಅದು ವಾವ್ ಅನಿಸ್ಬೇಕು. ಸೊ ಆ ಅಷ್ಟೇ ನಾನು ಆ ನಾಲ್ಕು ಶಾರ್ಟ್ ಅವ್ರ ಎಂಟ್ರಿ ಏನು ಮಾಡಬೇಕು ಅನ್ನೋದನ್ನ ಒಂದು ಪ್ಲ್ಯಾನ್ ಮಾಡಿಕೊಂಡು ಆ ಕ್ಯಾರೆಕ್ಟರ್ನು ಬಿಡ್ದೇ ಆ ಕ್ಯಾರೆಕ್ಟರ್ಗೆ ಎಷ್ಟು ಕೊಡಬೇಕು ಅಷ್ಟನ್ನು ನಾವು ಎಲಿವೇಟ್ ಮಾಡಿ ಅದನ್ನು ಶೂಟ್ ಮಾಡಿರೋದು.
ಸೊ ಆರಾಧನಾ ಅವ್ರ ಪರ್ಫಾರ್ಮೆನ್ಸ್ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿತ್ತು.
ಹೌದು,
ಫಸ್ಟ್ ಮೂವಿ ಅಂತ ಅನಿಸೇ ಇಲ್ಲ.
ಹ್ಞೂ
ಸ್ಪೆಷಲಿ ಎಮೋಷ್ನಲ್ ಸೀನ್ಸಲ್ಲಿ, ಕ್ಲೈಮ್ಯಾಕ್ಸಲ್ಲಿ she did well. ಅವ್ರ ಬಗ್ಗೆ ಏನು ಹೇಳಿ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಅದನ್ನೇ ಫಸ್ಟು ಆ್ಯಕ್ಚುಲಿ ನಾನು ಶಕ್ತಿ ಅಂತ ಒಂದು ಸಿನಿಮಾ ಮಾಡಿರ್ಬೇಕಾದ್ರೆ ಮಾಲಾಶ್ರೀ ಅವ್ರ ಮೇಡಮ್ದು, ಆವಾಗ ಮಗು ಅದು ಚಿಕ್ಕ ಹುಡುಗಿ ಅವಾಗ ಆ್ಯಕ್ಚುಲಿ ಅಂದರೆ ಸಖತ್ ಶೈ, ತುಂಬ ನಾಚಿಕೆ ಸ್ವಭಾವ. After long time, long long year ಆದಮೇಲೆ ಈ ಥರ ಮಾಲಾಶ್ರೀ ಅವ್ರ ಮಗಳು ಮಾಡ್ತೀರ ಅಂದ ತಕ್ಷಣ ಸರಿ ನಾವು ಒಂದು ಸಲ ಮನೆಗೆ ಹೋಗಿದ್ವಿ, ನೋಡಿದ್ವಿ, ಆಡಿಷನ್ ಎಲ್ಲ ಮಾಡಿದ್ವಿ, ಎಲ್ಲ ಆಯಿತು. ಅದಾದಮೇಲೆ ಅವ್ರಿಗೆ ಒಂದು ವರ್ಷ ವರ್ಕ್ಶಾಪ್ ಮಾಡಿಸಿದ್ವಿ. ಅದಾದಮೇಲೆ ಫಸ್ಟು ಸೀನು ನೀವು ಏನು ಆರಾಧನ ನೋಡ್ತಾ ಇದ್ದೀರಾ, ಫಸ್ಟ್ ಆ ಕತ್ತಿ ಹಿಡ್ದಿದ್ದು ಸೀನ್ ಇದೆಯಲ್ಲ, ಅದೇ ಫಸ್ಟ್ ಸೀನ್ ಆ್ಯಕ್ಚುಲಿ, ಅದೇ ಫಸ್ಟ್ ಶಾಟ್ ಆ್ಯಕ್ಚುಲಿ ನಾವು ಶೂಟ್ ಮಾಡಿದ್ದು. ಅದರಲ್ಲಿ ಆ್ಯಕ್ಚುಲಿ ಅದು ನಾವು ಬಾಸ್ದ ರಿಯಾಕ್ಷನ್ ಹಾಕಿದ್ದೀವಿ, ಕಟ್ ಮಾಡಿ ಆ್ಯಕ್ಚುಲಿ ಒಂದೇ ಟೇಕ್ ಆ್ಯಕ್ಚುಲಿ ಅದು ಒಂದೇ ಟೇಕ್ನಲ್ಲಿ ಹೊಡೆದ ನಾವೆಲ್ಲರೂ ಸ್ಟನ್ ಆಗಿಬಿಟ್ವಿ, ಏನು ಬಾ ಹಿಂಗೆ ಎಷ್ಟು ಚೆನ್ನಾಗಿ ಮಾಡ್ತೀರಾ ಹುಡುಗಿ ಅಂತ ಅಂದ್ಬಿಟ್ಟು. ಅಂದರೆ ಅಷ್ಟನ್ನು ಅವ್ರು ಕೂಡ ಹೋಮ್ವರ್ಕ್ ಮಾಡ್ಕೊಂಡು ಅಷ್ಟನ್ನು ಕೂಡ ಇದ್ರಲ್ಲ. ಸೊ ಅದಾಗಿ ಅಲ್ಲಿಂದ ನಮ್ಮ ಜರ್ನಿ ಆಗಿದ್ದು. ನಿಜ ಹೇಳ್ತೀನಿ, ಆ ಹುಡುಗಿ ಅಷ್ಟೊಂದು ಪಾಪ ಹೋಮ್ವರ್ಕ್ ಮಾಡಿದ್ದಾರೆ. ಸೊ ಇವತ್ತಿಗೇನು ಆ ಪರ್ಫಾರ್ಮೆನ್ಸು ಆಗಲಿ ಮತ್ತೊಂದಾಗಲಿ, ಇವತ್ತು ಆ ಮೊದಲನೇ ಸಿನಿಮಾಗೆ ಸಿಗೋದಿದೆಯಲ್ಲ, ನಿಜವಲ್ಲೂ ಅದೃಷ್ಟ, ಅದೃಷ್ಟ ಒಂದೇ.
ಸೊ ಫೈನಲ್ ಆಗಿ ಏನಂದ್ರೆ, ಡಿ ಬಾಸ್ನ ಇಷ್ಟು ಚೆನ್ನಾಗಿ ಸುಂದರವಾಗಿ ತೋರಿಸಿದ್ರ, ಹೆಂಗ ಕಾಣಿಸ್ತಾ ಇದ್ದಾರೆ ಡಿ ಬಾಸ್ ಎರಡು ಶೇಡ್ಸ್ ಅಲ್ಲಿನೂ ಲವ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಜಸ್ಟ್ because of ಛಾಯಾಗ್ರಹರು.
ಹ್ಞೂ
ಯಾಕಂದ್ರೆ ನೀವು ಇಡೋ ಫ್ರೇಮ್ ಅಲ್ಲಿ ಅವ್ರು ಹೇಗೆ ಕಾಣಿಸ್ತಾರೆ ಅನ್ನೋ ಮೇಲೆ. ಸೊ ನಿಮ್ಗೆ ಹೇಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸುತ್ತೆ? ಅಂಡ್ ಮೋರ್ ಓವರ್ ಇವತ್ತು first day first show fans ಜೊತೆ ಮಿಡ್ ನೈಟ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ನಿಮ್ಗೆ ಫೀಲಿಂಗ್ ಎರಡು?
ಹ್ಞೂ ಅಂದರೆ ಇವಾಗ ನಾವು ಶೂಟ್ ಮಾಡಬೇಕಾದ್ರೆ, ಸಿ, ನಾವು ನಾವು ಅಂದರೆ ಮೊದಲನೇ ಕಣ್ಣೇ ನಾವು ಅಂದಾಗ, ಆ ಕಣ್ಣನ್ನು ನೋಡೋದು ಕೋಟ್ಯಾಂತರ ಜನ ನೋಡ್ತಾರೆ ಅಂದಾಗ, ಆ ಒಂದು ಏನಂತೀರ, ನಮ್ಮಲ್ಲಿ ಇರಬೇಕದು. ಅಂದರೆ ಒಂದು ಫ್ರೇಮ್ ಇಟ್ಟಲ್ಲೂ ಕೂಡ ನಮ್ಮ ಬಾಸ್ ಹೆಂಗೆ ಕಾಣಿಸ್ಬೇಕು ಫ್ರೇಮಲ್ಲಿ ಅನ್ನೋದು, ಆ ಎರಡು ಕ್ಯಾರೆಕ್ಟರ್ನು ಹೆಂಗೆ ಕಾಣಿಸ್ಬೇಕು ಅನ್ನೋದಿದೆಯಲ್ಲ, ಅದು ಒಂದು ಬಿಗ್ ಚಾಲೆಂಜ್ ಆಗಿತ್ತು. ಸೊ ಅದನ್ನು ನಾವು ಒಂದಷ್ಟು ಹೋಮ್ವರ್ಕ್ ಮಾಡಿನೇ ಅದು ಅದನ್ನು ಮಾಡಿದ್ದು. ಸೊ ಇವತ್ತು ಎಲ್ರಿಗೂ ಆ ಎರಡು ಶೇಡು, ಆ ಎರಡು ಕ್ಯಾರೆಕ್ಟರ್ ಇಷ್ಟ ಆಗ್ತಿದೆ ಅಂತಂತಂದರೆ, ಆ ಆ ಒಂದು ಮಟ್ಟಕ್ಕೆ ಅಟ್ಲೀಸ್ಟ್ ನಾವು ತಲುಪಿದ್ದೀವಿ ಅನ್ನೋದು.
ಸೊ ಡಿ ಬಾಸ್ಗೆ, ಡಿ ಬಾಸ್ ಫ್ಯಾನ್ಸ್ಗೆ ಹಬ್ಬ ಬೇಕಾಗಿತ್ತು, ಅದನ್ನ ನೀವು ಕೊಟ್ಬಿಟ್ಟಿದ್ರ. ಡಿ ಬಾಸ್ ಫ್ಯಾನ್ಸ್ಗೆ ನೀವೇನು ಹೇಳ್ತೀರಾ? ಇನ್ನು ಮುಂದೆ ಈ ಹಬ್ಬನ ಹೇಗೆ ಕಂಟಿನ್ಯೂ ಮಾಡಬೇಕು ಅಂತ?
ಅಲ್ಲ, ಇದು ಇದು ನಿಜ, ಅದನ್ನೇ ಹೇಳ್ತಾ ಇರೋದು. ಇದು ಹಬ್ಬ ಹಬ್ಬನೇ ಅವರಿಗೆ ಇದು. ಅಂತಂದರೆ ಸಿ, ದೇವರು ಅವರಿಗೆ, ಆ ಸೆಲೆಬ್ರಿಟೀಸ್ಗೆ ಅವರು ದೇವರು ಅಂತಂದಾಗ, ಆ ಸಿನಿಮಾ ಹಂಗಿದ್ರೆ ನಾವೇನು ಮಾತಾಡೋದು ಬೇಡ, ಅವರೇ ಹೊತ್ಕೊಂಡು ಹೋಗ್ತಾರೆ. ಸೊ ನಾನು ಹೇಳೋದಷ್ಟೇ, ಎಲ್ಲ ನಮ್ಮ ಡಿ ಬಾಸ್ ಸೆಲೆಬ್ರಿಟೀಸ್ಗೆ ಇದೊಂದು ಹಬ್ಬ ಅಂತಲೇ ಹೇಳ್ತೀನಿ.
Thank you, thank you so much.
Thanks, thank you ಮನ.